ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ kpsc ಇಂದ ಮತ್ತೊಂದು ನಾನೂರ ಹತ್ತು ಗ್ರೂಪ್ ಸಿ ಬಿಲೋ ಡಿಗ್ರಿ ಹುದ್ದೆಗಳಿಗೆ ಅಧಿಸೂಚನೆ ಹೊರಡಿಸಿದ್ದಾರೆ. ಇದರಲ್ಲಿ ಹೈದರಾಬಾದ್ ಕರ್ನಾಟಕ ಕೂಡ ಇದೆ, ಪ್ಲಸ್ ನಮ್ಗೆ ನಾನ್ ಹೈದರಾಬಾದ್ ಕರ್ನಾಟಕ ಕೂಡ ಇದೆ. ಓಕೆ, ಮತ್ತೊಂದು ನೋಟಿಫಿಕೇಶನ್, ಮಗದೊಂದು ನೋಟಿಫಿಕೇಶನ್, ನೋಟಿಫಿಕೇಶನ್ ಮೇಲೆ ನೋಟಿಫಿಕೇಶನ್. ಓಕೆ, ಒಂದೇ ಸಲ ಒಂದೇ ವಾರದಲ್ಲಿ ನಾಲ್ಕೈದು notification, one more one more ಅಂತ ಬರ್ತಾ ಇರ್ಬೇಕು. ಓಕೆ, ಸೊ ಬನ್ನಿ ಏನಿದೆ ನೋಡೋಣ. ಯಾವ ಯಾವ್ದು ಇದು ಬಿಲೋ ಡಿಗ್ರಿ ಅಂದ್ರೆ ಏನು, ಇದು technical non technical? Sir group C exam exam ಮಾತ್ರ ನಾನ್ ಟೆಕ್ನಿಕಲ್, ಪೋಸ್ಟ್ ಮಾತ್ರ ಟೆಕ್ನಿಕಲ್ ಪೋಸ್ಟ್, ಅಥವಾ ಎಕ್ಸಾಮ್ ಮಾತ್ರ non technical, group C syllabus. ಬನ್ನಿ ನಾನು ಡೀಟೇಲ್ ಆಗಿ ಹೇಳ್ತಾ ಹೋಗ್ತೇನೆ. ನೋಡಿ, ಹೈದರಾಬಾದ್ ಕರ್ನಾಟಕದ ಒಟ್ಟು ತೊಂಬತ್ತೇಳು ಹುದ್ದೆಗಳಿವೆ. ಹೈದರಾಬಾದ್ ಕರ್ನಾಟಕ ತೊಂಬತ್ತೇಳು. ಏನ್ ಎಲ್ಲಿ ಅಂತಂದ್ರೆ ನಿಮ್ಗೆ ಪೌರಾಡಳಿತ ನಿರ್ದೇಶನಾಲಯ, ಕಿರಿಯ ಇಂಜಿನಿಯರ್, ಸರ್ ಇದು ಕಿರಿಯ ಇಂಜಿನಿಯರ್ civil, ಕಿರಿಯ ಇಂಜಿನಿಯರ್ civil, ಕಿರಿಯ ಇಂಜಿನಿಯರ್, ಕಿರಿಯ ಇಂಜಿನಿಯರ್ ಎಲೆಕ್ಟ್ರಿಕಲ್, ನೀರು ಸರಬರಾಜುದಾರರು, ಓಕೆ, ನೀರನ್ನ ಬಿಡ್ ಬಿಡತಕ್ಕಂಥ ಸಹಾಯಕ ನೀರು ಸರಬರಾಜು ಅಸಿಸ್ಟೆಂಟ್ ವಾಟರ್ ಬಿಡ್ತಕ್ಕಂಥವ್ರು, ಕಿರಿಯ ಆರೋಗ್ಯ ನಿರೀಕ್ಷಕರು, ಕಿರಿಯ ಆರೋಗ್ಯ ಸಹಾಯ ಗ್ರಂಥಪಾಲಕರು, ಪೌರಾಡಳಿತ ಇಲಾಖೆ, ಗ್ರಾಮೀಣ ನೀರು ಸರಬರಾಜು ಇಲಾಖೆಯಲ್ಲಿ ಬಂದಿರತಕ್ಕಂಥದ್ದು. ಇದು ಹೈದರಾಬಾದ್ ಕರ್ನಾಟಕ. ಇನ್ ನಾನ್ ಹೈದರಾಬಾದ್ ಕರ್ನಾಟಕ ಆರ್ ಪಿ ಸಿ ಅಲ್ಲಿ ಮುನ್ನೂರ ಹದಿಮೂರು ಹುದ್ದೆಗಳಿದೆ. ಯಾವ ಯಾವ ಇಲಾಖೆ? ಜಲಸಂಪನ್ಮೂಲ ಇಲಾಖೆ ಮತ್ತೆ ಅದೊಂದೇ ಇಲಾಖೆ ನೋಡಿ. ಗ್ರೂಪ್ ಸಿ ಆ ನಾನ್ ಹೈದರಾಬಾದ್ ಕರ್ನಾಟಕ ಬರೀ ಜಲಸಂಪನ್ಮೂಲ ಇಲಾಖೆಯಲ್ಲಿ ಮಾತ್ರ ಕಾಲ್ ಮಾಡಿರೋದು, ಒಟ್ಟು ಮುನ್ನೂರ ಹದಿಮೂರು. civil, civil ಕಿರಿಯ ಇಂಜಿನಿಯರ್, ಕಿರಿಯ ಇಂಜಿನಿಯರ್ ಮೆಕ್ಯಾನಿಕಲ್, ಮೆಕ್ಯಾನಿಕಲ್ ಅಂಡ್ ಸಹಾಯಕ ಗ್ರಂಥಪಾಲಕ, ಎಲ್ಲ ಗ್ರೂಪ್ ಸಿ. ಸರ್ ಇದು ಟೆಕ್ನಿಕಲ್, ಸರ್ ಇದು ಟೆಕ್ನಿಕಲ್ ಹುದ್ದೆ, ಆದ್ರೆ ಎಕ್ಸಾಮ್ ಮಾತ್ರ ನಾನ್ ಟೆಕ್ನಿಕಲ್, ಎಕ್ಸಾಮ್ ಮಾತ್ರ ನಾನ್ ಟೆಕ್ನಿಕಲ್. ಅಂದ್ರೆ group C paper one paper two ಹುದ್ದೆ ಮಾತ್ರ ಟೆಕ್ನಿಕಲ್ ಅಷ್ಟೇ. ಕ್ವಾಲಿಫಿಕೇಶನ್ಸ್ ಏನು ಎಲ್ಲ ಡೀಟೇಲ್ ಆಗಿ ಹೇಳ್ತೀನಿ. ಇದ್ರ ಎರಡರ ನೋಡಿ, ಎರಡು ಪಿ ಡಿ ಎಫ್ ಬಿಡ್ತಾರೆ, Hyderabad Karnataka, non Hyderabad Karnataka, H K and R P C ಎರಡು ಪಿ ಡಿ ಎಫ್ ಇದೆ. ಸೊ ಎರಡನ್ನೂ ಕೂಡ ನಮ್ಮ ಟೆಲಿಗ್ರಾಮ್ ಇದರಲ್ಲಿ ಶೇರ್ ಮಾಡಿದೀನಿ, ನೋಡ್ಕೊಳ್ಳಿ. ಅಲ್ಲಿ ನಮ್ಮ ಟೆಲಿಗ್ರಾಮ್ ಇನ್ಸ್ಟಾಗ್ರಾಮ್ ಫಾಲೋ ಮಾಡಿದ್ರೆ ಮಾಡ್ಕೊಳ್ಳಿ ಸ್ನೇಹಿತರೆ. ಓಕೆ, ಸೊ ಫಸ್ಟ್ ನಾನು ಏನ್ ಮಾಡ್ತೀನಿ ಇಲ್ಲಿ ನಾನ್ ಹೈದರಾಬಾದ್ ಕರ್ನಾಟಕ ಮುನ್ನೂರ ಹದಿಮೂರು ಹುದ್ದೆಗಳದ್ದು ಕ್ವಾಲಿಫಿಕೇಶನ್ ಅದೆಲ್ಲ ಹೇಳ್ತಾ ಹೋಗ್ತೇನೆ. ಸಿ ಎರಡು ಹುದ್ದೆಗಳಿಗೂ ಕೂಡ ಸೇಮ್ ಅರ್ಜಿ ಸಲ್ಲಿಕೆ ದಿನಾಂಕ ಓಪನ್ ಆಗೋದು, ಕ್ಲೋಸ್ ಆಗೋದು ಇಪ್ಪತ್ತೊಂಬತ್ತು ನಾಲ್ಕು ಏಪ್ರಿಲ್. ಓಕೆ, ಅಂಡ್ ಇಪ್ಪತ್ತೆಂಟನೇ ತಾರೀಕು ಮೇ ಲಾಸ್ಟ್ ಡೇಟ್, ಅವತ್ತೇ ಪಾವತಿ ಮಾಡಬೇಕು. ಸೇಮ್ ಆಸ್ ಯೂಶುವಲ್ ಹದಿನೆಂಟರಿಂದ ಮೂವತ್ತೈದು general merit and for O B C two A two B three A ಅಂತೀವಿ, ಅದಕ್ಕೆ ಮೂವತ್ತೆಂಟು ವರ್ಷ. S C S T category ಹೋಗಿ ನಲವತ್ತು ವರ್ಷ, ಪ್ಲಸ್ ನಿಮ್ಗೆ ಅಂಗವಿಕಲ ಅದು ಇರುತ್ತೆ. ಓಕೆ, ಸಾಮಾನ್ಯ ಆ ಮತ್ತೆ ನಿರಾಶ್ರಿತರು ಅದೆಲ್ಲ ಇದಿರುತ್ತೆ. ಇನ್ನು ಇದರಲ್ಲಿ ಎರಡಕ್ಕೂ ಸೇಮ್ ಇದೆ, ಹೈದರಾಬಾದ್ ನಾನ್ ಹೈದರಾಬಾದ್. ದುಡ್ಡು ಎಷ್ಟಪ್ಪ ಅಂದ್ರೆ ಆರ್ನೂರು ರೂಪಾಯಿ ಸೇಮ್ ಸರ್. ಲಾಸ್ಟ್ ನಾವು ಬೇರೆ ಬೇರೆ ಈಗ ಗ್ರೂಪ್ಸ್ ಇದು ಪಿ ಡಿ ಓದೆಲ್ಲ ನೋಡಿದ್ವಲ್ಲ, ಬೇರೆ ಬೇರೆ ಎಕ್ಸಾಮ್ಸ್ಗಳು ಏನಿದೆ ಸೇಮ್ ಶುಲ್ಕ ಪಾವತಿ ಇದೆ. ಪರೀಕ್ಷಾ ವಿಧಾನ ನಾನು ಹೇಳಿದೀನಿ, ಟೆಕ್ನಿಕಲ್ ಪೋಸ್ಟ್ ಆಗಿದ್ರು ಕೂಡ ಪರೀಕ್ಷಾ ವಿಧಾನ ಸೇಮ್, ನೆಗೆಟಿವ್ ಮಾರ್ಕ್ಸ್ ಇರುತ್ತೆ. ಗ್ರೂಪ್ ಸಿ ಎಕ್ಸಾಮು ನೋಡಿ, ಸಾಮಾನ್ಯ ಜ್ಞಾನ ಜಿ ಕೆ ಪೇಪರ್ ಒಂದೂವರೆ ಗಂಟೆ hundred marks, same group C syllabus.
ಏನು ಸಂವಿಧಾನ ವಿಶೇಷ ಕರ್ನಾಟಕ, ನಾವೇನೀಗ ವಿಲೇಜ್ ಅಕೌಂಟೆಂಟ್ ಮಾಡ್ತೀರ ಗ್ರಾಮ ಲೆಕ್ಕಿಗ, ಸೇಮ್ ಸಿಲೆಬಸ್. ಗ್ರಾಮ ಲೆಕ್ಕಿಗ ಸೀರೀಸ್ ನಾವೇನ್ ಮಾಡ್ತೀವಿ ಫಾಲೋ ಮಾಡಿ. ಗ್ರೂಪ್ ಸಿ ಅವರೆಲ್ಲ ಪಿ ಡಿ ಒ ಅವರು ಅದನ್ನೇ ಫಾಲೋ ಮಾಡಿ. ನಾವೇನೀಗ ಗ್ರಾಮ ಲೆಕ್ಕಿಗ ಮಾಡ್ತಾ ಇದೀವಿ, ಅದು ಬಿಟ್ಟು ಇನ್ನೂ ಒಂದಷ್ಟು ಪ್ಲೇಲಿಸ್ಟ್ ಗಳಿದೆ, ನಾನೆಲ್ಲ ಹೇಳ್ತೀನಿ ಕೊನೆಗೆ, no need to worry. And paper two ಬಂದು ಪತ್ರಿಕೆ ಎರಡು, ಪೇಪರ್ ಟೂ ಕಮ್ಯುನಿಕೇಶನ್ ಪೇಪರ್ ಅಂತ ಏನ್ ಕರಿತೀವಿ, ಸಂವಹನ ಪತ್ರಿಕೆ, kannada, ಇಂಗ್ಲಿಷ್ ಮತ್ತೆ ಕಂಪ್ಯೂಟರ್, ಮೂವತ್ತೈದು ಮೂವತ್ತೈದು ಮೂವತ್ತು, ಎರಡು ಗಂಟೆ ನೂರು ಮಾರ್ಕ್ಸ್, kannada ಇಂಗ್ಲಿಷ್ ಎರಡರಲ್ಲಿ ಇರುತ್ತೆ. Same group C syllabus. Okay, ಇಲ್ಲಿ ನಿಮಗೆ ಮೆಂಟಲ್ ಎಬಿಲಿಟಿ ಮೆನ್ಷನ್ ಮಾಡಿಲ್ಲ ಅಂತ ಕೇಳದೆ ಇರಲ್ಲ ಅನ್ಕೋಬಿಡಿ, K P S L mention ಮಾಡಿರಲ್ಲ. ನಾನ್ ಟೆಕ್ನಿಕಲ್ ಪೋಸ್ಟ್ ಕರೆದಿದ್ದ ಮೂರ್ ನಾಲ್ಕು ವರ್ಷದಿಂದ, ಆಗ ಬಿಲೋ ಡಿಗ್ರಿಗೆ ಮೆನ್ಷನ್ ಮಾಡಿಲ್ಲ, ಬಟ್ ಕೇಳಿದ್ದ, ಅರ್ಥ ಆಗ್ತಿದೆಯಲ್ಲ? ಸೊ ಅದನ್ನು ತಿಳ್ಕೊಳ್ಳಿ. ಈಗ ಫಸ್ಟ್ ನಾನು ಜಲಸಂಪನ್ಮೂಲ ಇಲಾಖೆ, ನಾನ್ ಹೈದರಾಬಾದ್ ಕರ್ನಾಟಕ. ಸೊ ಏನ್ ಈ ಪೋಸ್ಟ್ ಗಳೇನಿದ್ವು ಅದಕ್ಕೆ ಏನ್ ಕ್ವಾಲಿಫಿಕೇಶನ್ ಹೇಳ್ತೀನಿ. ಆಮೇಲೆ ಹೈದರಾಬಾದ್ ಕರ್ನಾಟಕ ಅಲ್ಲಿ ತುಂಬಾ ಇವೆ, ಹಾಗಾಗಿ ಫಸ್ಟ್ ನಾನ್ ಹೈದರಾಬಾದ್ ನಾನ್ ಹೈದರಾಬಾದ್ ಕರ್ನಾಟಕದ ಮುಗಿಸ್ಕೋಣ, ಈ ತರ ಉಳಿಕೆ ಮೂಲದೊಂದನ್ನು ಮುಗಿಸ್ಕೋಣ. ಜಲಸಂಪನ್ಮೂಲಕ್ಕೆ ಕಿರಿಯ civil ಇಂಜಿನಿಯರ್, ಕಿರಿಯ ಅಂದ ತಕ್ಷಣ civil ಇಂಜಿನಿಯರ್ ಇರಬೇಕು, ಡಿಪ್ಲೊಮಾ ತ್ರೀ ಇಯರ್ಸ್ ಆಗಿರ್ಲೇಬೇಕು. ಸೊ ಯಾವ್ದ್ಯಾವ್ದು ನಿಮ್ಮ ಒಂದು ಇದು ಕ್ಯಾಟಗರಿಯಲ್ಲಿ ನೋಡ್ಕೊಳ್ಳಿ. ಅಗೇನ್ ಕಿರಿಯ ಇಂಜಿನಿಯರ್ civil ಉಳಿಕೆ ಮೂಲ ವೃಂದ ಐವತ್ನಾಲ್ಕು ಹುದ್ದೆಗಳು, ಜಲಸಂಪನ್ಮೂಲ ಇಲಾಖೆ ಸೇವೆ ಸಲ್ಲಿಸುವ ಸೇವಾ ನಿರತ ಗ್ರೂಪ್ ಸಿ ಸಿಬ್ಬಂದಿಗಳಿಗೆ ನೇರ ನೇಮಕಾತಿ ಮೂಲಕ. ಇದು ಯಾರಿಗೆ ಸರ್? ಗ್ರೂಪ್ ಸಿ ಸೇವೆ ಸಲ್ಲಿಸ್ತಿರ್ತಕ್ಕಂತ ನೇರ ನೇಮಕಾತಿ ಮೂಲಕ ತಗೊಳ್ತಕ್ಕಂಥದ್ದು, ಯಾರು ಅಲ್ಲಿ ಕೆಲಸ ಮಾಡ್ತಿರೋರು. ಸೊ ಅದು ನೀವು ಬಿಟ್ಟಾಕಿ. ಸೊ ನೆಕ್ಸ್ಟ್ ಬರ್ತೀನಿ ಅಗೇನ್ ಮೆಕ್ಯಾನಿಕಲ್. ಓಕೆ, ಸೊ ಇಲ್ಲಿ ಮೆಕ್ಯಾನಿಕಲ್ ಇಂಜಿನಿಯರ್ ಡಿಪ್ಲೊಮಾ ಆಗಿರ್ಬೇಕು. ಸೊ ಇಲ್ಲಿ ಏನು ಮೆಕ್ಯಾನಿಕಲ್ civil ಮಾತ್ರ ಇರೋದು, ಸೊ ಹಾಗಾಗಿ ಡಿಪ್ಲೊಮಾ ಆಗಿರ್ಲೇಬೇಕು, ಅದು ನೀವು ನೋಡ್ಕೊಳ್ಳಿ. ಇನ್ನು ಸಾರ್ವಜನಿಕ ಗ್ರಂಥಾಲಯ ಅಂದ್ರೆ ಸಹಾಯಕ ಗ್ರಂಥ ಪಾಲಕ, ಲೈಬ್ರರಿಯನ್, ಓಕೆ, ಅಸಿಸ್ಟೆಂಟ್ ಲೈಬ್ರರಿಯನ್ಗೆ ನಿಮ್ಗೆ ಡಿಪ್ಲೊಮಾ ಇನ್ ಲೈಬ್ರರಿ ಸೈನ್ಸ್ ಆಗಿರ್ಬೇಕು. ಸರ್ ಇದಂದ್ರೆ ಬರೀ ಡಿಪ್ಲೊಮಾ ನಾವೇನ್ ಮಾಡೋದು ಸರ್ ಅಂತ ಕೇಳಬಹುದು. ಸೊ ಅದಕ್ಕೆ ನಾವೇನ್ ಮಾಡೋಣ, ಹೈದರಾಬಾದ್ ಕರ್ನಾಟಕದಲ್ಲಿ ತುಂಬಾ ಜನಕ್ಕೆ ನಿಮ್ಗೆ I T I ಮಾಡಿರೋರ್ಗು ಪ್ಲಸ್ ಡಿಪ್ಲೊಮಾ ಮಾಡಿರೋರ್ಗೆ ಎಲ್ಲ ನಿಮಗೆ ಒಂದಷ್ಟು ವೇಕೆನ್ಸೀಸ್ಗಳಿವೆ. ಸೊ ಈಗ ನಾನು ಹೈದರಾಬಾದ್ ಕರ್ನಾಟಕಕ್ಕೆ ಬರ್ತೀನಿ. ತೊಂಬತ್ತೇಳು ವಿವಿಧ ಇಲಾಖೆ, ಹತ್ತು ಇಲಾಖೆ, ಹತ್ತು ಆ ಒಂದು ಜಾಬ್ಸ್ ಗಳಿರತಕ್ಕಂಥದ್ದು. ಸೊ ಅಲ್ಲಿ ನೋಡೋದಾದ್ರೆ ಮೊದಲು ಅಂತರ್ಜಲ ನಿರ್ದೇಶನದಲ್ಲಿ ಕಿರಿಯ ಇಂಜಿನಿಯರ್, civil ಇಂಜಿನಿಯರ್ ಆಗಿರ್ಬೇಕು, ಡಿಪ್ಲೊಮಾ ಇನ್ civil. ಓಕೆ, ಕಿರಿಯ engineer civil, diploma in civil engineering. Okay, ಪೌರಾಡಳಿತ ಇಲಾಖೆಯಲ್ಲಿ ಮಹಾನಗರ ಪಾಲಿಕೆ. ಸೊ ಇಲ್ಲಿ ಎಲ್ಲಿ ಜಾಬ್ ತಗೋತೀರಾ ಅಲ್ಲೇ ಇರ್ತೀರಾ, ಎಲ್ಲೂ ಟ್ರಾನ್ಸ್ಫರ್ ಮಾಡಲ್ಲ, ಅದನ್ನ ನೋಟಿಫಿಕೇಶನ್ ಅಲ್ಲಿ ಕೊಟ್ಬಿಟ್ಟಿದ್ದಾನೆ. ಪೌರಾಡಳಿತ ನಿರ್ದೇಶನದಲ್ಲಿ ಕಿರಿಯ engineer civil, again diploma in civil. ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆ ಕಿರಿಯ ಇಂಜಿನಿಯರ್, ಗ್ರಾಮೀಣ ಕುಡಿಯುವ ನೀರು ಇಲಾಖೆ ಇದೆಯಲ್ಲ ಅಲ್ಲಿ ಪಬ್ಲಿಕ್ ಹೆಲ್ತ್ ಇಂಜಿನಿಯರಿಂಗ್ ಮಾಡಿದ್ರು ನಡೆಯುತ್ತೆ, ಅಥವಾ ಡಿಗ್ರಿ ಬಿ ಇನ್ civil ಮಾಡಿದ್ರು ಎನ್ವೈರನ್ಮೆಂಟಲ್ ಯೂನಿವರ್ಸಿಟಿ ರೆಕಗ್ನೈಸ್ ಯೂನಿವರ್ಸಿಟಿ ಕರ್ನಾಟಕದಲ್ಲಿ ಇರಬೇಕು. ಕರ್ನಾಟಕದಲ್ಲಿ ಇರ್ತಕ್ಕಂಥದ್ದು ಬೇರೆ ರಾಜ್ಯದಲ್ಲಿ ಆಗಲ್ಲ ಎನ್ವೈರನ್ಮೆಂಟ್. ಓಕೆ, ಅದು ಮಾಡಿರ್ಬೋದು, ಅಥವಾ ಡಿಪ್ಲೊಮಾ ಇನ್ civil ಎನ್ವೈರನ್ಮೆಂಟ್ ಮಾಡಿರೋರು ಅಪ್ಲೈ ಮಾಡ್ಬೋದು ಇದಕ್ಕೆ.
ಇನ್ನು ಪೌರಾಡಳಿತ ಮಹಾನಗರ ಪಾಲಿಕೆಯಲ್ಲಿ ಕಿರಿಯ engineer electrical, diploma in electrical ಆಗಿರಬೇಕು. ಒಂದೇ ಪೋಸ್ಟ್ ಇದು ಇರೋದು ಪರಿಶಿಷ್ಟ ಜಾತಿಗೆ. ನೀರು ಸರಬರಾಜುದಾರರು, ಓಕೆ ವಾಟರ್ ನಾನು ನಿಮ್ಗೆ ಹೇಳಿದೆ. ಇಲ್ಲಿ ನೋಡಿ, S S L C or equivalent examination plus S S L C ಆಗಿರಬೇಕು, ಅಂಡ್ ಅಂತಿದೆ, ಆರ್ ಅಂತಿಲ್ಲ, ಜೊತೆಗೆ ಅಂಡ್ ಮತ್ತು I T I two years ಆಗಿರ್ಬೇಕು. ಅಂದ್ರೆ ಇಲ್ಲಿ I T I ಇರೋರು ಈ ಕೆಲಸಕ್ಕೆ ಅಪ್ಲೈ ಮಾಡ್ತಾರೆ. I T I ಏನು electrical fitter, industrial training, recognised university, national trading certificate ನ ಪಡ್ಕೊಂಡಿರ್ಬೇಕು ಅವರು. ಮತ್ತು ಅವರು ಒಂದ್ ವರ್ಷ ಅಪ್ರೆಂಟಿಶಿಪ್ ಟ್ರೈನಿಂಗ್ ಮಾಡಿರ್ಬೇಕು. ನ್ಯಾಷನಲ್ ಅಪ್ರೆಂಟಿಶಿಪ್ ಸರ್ಟಿಫಿಕೇಟ್ ಪಡ್ಕೊಂಡಿದ್ದೀರಾ ಅಂದ್ರೆ ಟ್ರೈನಿಂಗ್ ಮಾಡಿರ್ತಾರೆ ಒಂದ್ ವರ್ಷ ಅಂತ. ಎಲೆಕ್ಟ್ರಿಕಲ್ ಆರ್ ಫಿಟ್ಟರ್ ಅಥವಾ ಏನ್ ಕೊಟ್ಟಿದ್ದಾರೆ ಟೂ ಇಯರ್ಸ್, ಸೊ ಅವರು ಅಪ್ಲೈ ಮಾಡ್ಬೋದು. ಓಕೆ, ಅಂದ್ರೆ I T I ಇರೋರು ಅಪ್ಲೈ ಮಾಡ್ಬೋದು, but one year apprenticeship training ನಿಮ್ದು ಸರ್ಟಿಫಿಕೇಟ್ ಇರಬೇಕಷ್ಟೇ ಈ ಹುದ್ದೆಗೆ. ಅಂಡ್ ಈ ಹುದ್ದೆ ಇದೆಯಲ್ಲ ಇನ್ನೊಂದು ಸಹಾಯಕ ನೀರು ಸರಬರಾಜು, ಇದು ಅಷ್ಟೇ two years I T I ಆಗಿರ್ಬೇಕು, ಎಲೆಕ್ಟ್ರಿಕಲ್ ಆರ್ ಫಿಟ್ಟರ್ ಅಥವಾ ಇಂಡಸ್ಟ್ರಿಯಲ್ ಟ್ರೈನಿಂಗ್ ಇನ್ಸ್ಟಿಟ್ಯೂಷನ್ ಅಂದ ರೆಕಗ್ನೈಸ್ ಇನ್ಸ್ಟಿಟ್ಯೂಷನ್ ಮಾಡಿಟ್ಕೊಂಡು ನ್ಯಾಷನಲ್ ಟ್ರೇಡ್ ಸರ್ಟಿಫಿಕೇಟ್ ಇಂದ ಟ್ರೈನಿಂಗ್ ನಿಮ್ಮ ಹತ್ರ ಸರ್ಟಿಫಿಕೇಟ್ ಇರಬೇಕು. ಓಕೆ, ಅದೇ ಸರ್ಟಿಫಿಕೇಟ್ ಇಲ್ಲಿ ಯಾವುದು ನಿಮಗೆ ಅಸಿಸ್ಟೆಂಟ್ ನೀರು ಸರಬರಾಜುದಾರರಿಗೆ ಯಾವ್ದೇ ಯಾವ್ದೇ ರೀತಿಯ ಒನ್ ಇಯರ್ ಅಪ್ರೆಂಟಿಶಿಪ್ ಟ್ರೈನಿಂಗ್ ಇಲ್ಲ, ಜಸ್ಟ್ ಸರ್ಟಿಫಿಕೇಟ್ ನಿಮ್ಮ ಹತ್ರ ಏನೋ I T I ಇದ್ರೆ ಸಾಕು. ಓಕೆ, ಇನ್ನು ಕಿರಿಯ ಆರೋಗ್ಯ ನಿರೀಕ್ಷಕರು ಅವ್ರದ್ದು ಅಷ್ಟೇ, S S L C or equivalent examination must pass three years diploma course in sanitary health health inspector, paramedical government ಅಥವಾ ಪ್ಯಾರಾಮೆಡಿಕಲ್ ಗೌರ್ಮೆಂಟ್ ಏನಾರ ಮಾಡಿರ್ಬೇಕು, ಅಥವಾ ಪಿ ಯು ಸಿ ಮಾಡಿ two years diploma in sanitary health ಅಥವಾ ಹೆಲ್ತ್ ಇನ್ಸ್ಪೆಕ್ಟರ್ ಕಂಡಕ್ಟೆಡ್ ಬೈ ಅಥವಾ ಪ್ಯಾರಾಮೆಡಿಕಲ್ ಬೋರ್ಡ್ ಅಲ್ಲಿ ನೀವು ಏನಾದ್ರು ಹೆಲ್ತ್ ಇನ್ಸ್ಪೆಕ್ಟರ್ ಮಾಡಿದ್ರೆ ಅವ್ರು ಅಪ್ಲೈ ಮಾಡ್ಬೋದು. ಪಿ ಯು ಸಿ ಅಥವಾ S S L C health inspector ಆಗಿರ್ಬೇಕು, ಅಥವಾ S S L C pass ಆಗಿ pass in the course sanitary inspector diploma ಆಗಿರ್ಬೇಕು, ಅವ್ರು ಅಪ್ಲೈ ಮಾಡ್ಬೋದು. ಓಕೆ, ಅವ್ರದ್ದು ವೇಕೆನ್ಸೀಸ್ ಎಲ್ಲಿದೆ ನೋಡ್ಕೊಳ್ಳಿ. ಇನ್ನು ಕಿರಿಯ ಆರೋಗ್ಯ ನಿರೀಕ್ಷಕರು ಅವ್ರದ್ದು ಕೂಡ same sir, almost two year diploma, P U C ಮಾಡಿದ್ರೆ two year diploma, S L C ಮಾಡಿದ್ರೆ ತ್ರೀ ಇಯರ್ ಡಿಪ್ಲೊಮಾ ಅಷ್ಟೇ. ಓಕೆ, ಸೊ ಇನ್ನು ಸಾರ್ವಜನಿಕ ಗ್ರಂಥಾಲಯದಲ್ಲಿ diploma in library science. So ಅಲ್ಲಿಗೆ ಅರ್ಥ ಏನಾಯ್ತು ಇಲ್ಲಿಗೆ ಟೋಟಲ್ ಆಗಿ ನೀವು ನೋಡೋದಾದ್ರೆ I T I ಮಾಡಿರೋರು ಅಪ್ಲೈ ಮಾಡ್ಬೋದು, ಬಟ್ I T I ಮಾಡಿರೋರು ಪ್ಲಸ್ ಏನಿರ್ಬೇಕು, ಒನ್ ಇಯರ್ ಒಂದಷ್ಟು ಪೋಸ್ಟ್ಗೆ ಒನ್ ಇಯರ್ ಅಪ್ರೆಂಟಿಶಿಪ್ ಆಗಿರ್ಬೇಕು, ಒಂದಷ್ಟು ಈ ಹುದ್ದೆಗೆ I T I just ಮಾಡಿದ್ರೆ ಆಯ್ತು. ಇನ್ನೊಂದಷ್ಟು ಪೋಸ್ಟ್ಗೆ I T I plus two years diploma ಆಗಿರ್ಬೇಕು ಒಂದಷ್ಟು ಪೋಸ್ಟ್ಗೆ. ಇನ್ನೊಂದಷ್ಟು ಪೋಸ್ಟ್ಗೆ ಬರೀ ಡಿಪ್ಲೊಮಾದವರು civil, ಎಲೆಕ್ಟ್ರಿಕಲ್, ಮೆಕ್ಯಾನಿಕಲ್, ಇಷ್ಟು ಕ್ವಾಲಿಫಿಕೇಶನ್ ಟೋಟಲ್ ಆಗಿ ಸಮರೈಸ್ ಮಾಡಿದ್ರೆ ಇಂಥವ್ರು ಮಾತ್ರ ಅಪ್ಲೈ ಮಾಡ್ಬೋದು. ಓಕೆ, ಅಂದ್ರೆ ಅರ್ಥ ಏನು, just P U C pass ಆಗಿರೋರು ಅಪ್ಲೈ ಮಾಡಕ್ಕಾಗಲ್ಲ, ಯಾಕೆಂದ್ರೆ technical post, non technical post ಅಲ್ಲ. But below degree non technical post, but Technical post but non technical exam ಅಷ್ಟೇ. ಅಗೇನ್ ಗ್ರೂಪ್ ಸಿ ಅಂದ ತಕ್ಷಣ ನೀವ್ ಏನೀಗ ಅಪ್ಲೈ ಮಾಡ್ತೇವರಲ್ಲ, so many videos, so many playlist, every informations. ಈಗ ನಾವು ಮಾಡ್ತಿರ್ತಕ್ಕಂಥ ಪ್ಲೇ ಲಿಸ್ಟ್ ಆಗಿರ್ಬೋದು, ಮೊದಲೇ ಮಾಡಿರ್ತಕ್ಕಂಥ ಪ್ಲೇ ಲಿಸ್ಟ್ ಗಳಾಗಿರ್ಬೋದು. ಪೇಪರ್ ಒನ್ಗೆ ನೋಡಿ ಐವತ್ತಕ್ಕಿಂತ ಹೆಚ್ಚು ಜಿ ಕೆ ಇದೆ, ಪೇಪರ್ ಟೂ ಗೆ ಅರವತ್ತು ಪ್ಲಸ್ ವಿಡಿಯೋಸ್ ಗಳಿದೆ, ಈ ತರ ತುಂಬಾ ಇದೆ. ಅದು ಬಿಟ್ರೆ ಇಲ್ಲಿ ನೋಡಿ ಇನ್ನೊಂದು ಇದೆ ಪ್ಲೇ ಲಿಸ್ಟ್ ಗಳು, ಮ್ಯಾರಥಾನ್ ವಿಡಿಯೋಸ್ ಪ್ಲೇ ಲಿಸ್ಟ್ ಅಲ್ಲಿ ನೋಡಿ ಇಲ್ಲೊಂದು ಹತ್ತೊಂಬತ್ತು ಇಪ್ಪತ್ತು ವಿಡಿಯೋಸ್ ಇರ್ತಕ್ಕಂಥ ಪ್ಲೇ ಲಿಸ್ಟ್ ಇದೆ. ಅದ್ರಲ್ಲಿ ಓಪನ್ ಮಾಡಿ kannada ಇಂಗ್ಲಿಷ್ ಎಲ್ಲ ಸಿಗುತ್ತೆ. ಮತ್ತೆ ಮತ್ತೊಂದು ನೂರ ಹತ್ತು ವಿಡಿಯೋಸ್ ಇರ್ತಕ್ಕಂಥ ಪೇಪರ್ ಟೂ ಗೆ kannada ಇಂಗ್ಲಿಷ್ ಕಂಪ್ಯೂಟರ್ಗೆ ಇಪ್ಪತ್ತೆಂಟು ಮೂವತ್ತು ಜಿ ಕೆ ಸೀರೀಸ್ ಇರ್ತಕ್ಕಂಥದ್ದು, ಜಿ ಕೆ ಎಕ್ಸ್ಪೆಕ್ಟೆಡ್ ಸೀರೀಸ್ ಇರ್ತಕ್ಕಂಥದ್ದು, group C videos playlist separate, ಈ ತರ ಎಲ್ಲ ಎಷ್ಟೋ ಪ್ಲೇ ಲಿಸ್ಟ್ ಗಳಿವೆ. ಇವನ್ನೆಲ್ಲ ರೆಫರ್ ಮಾಡಿ ಸ್ನೇಹಿತರೆ. ಎಲ್ಲ ಲಿಂಕ್ಸ್ ಗಳು ಮತ್ತೆ ಗ್ರಾಮರ್ಗೆ ಓದ್ಬೇಕು ಫಸ್ಟ್ ಅಂತಂದ್ರೆ ಗ್ರಾಮರ್ ವಿಡಿಯೋ ಒಂದೇ ವಿಡಿಯೋ ಎಲ್ಲ ಕವರ್ ಮಾಡ್ಬಿಟ್ಟಿದ್ವಿ kannada ಗ್ರಾಮರ್, ಹಂಗೆ ಇಂಗ್ಲಿಷ್ ಗ್ರಾಮರ್, ಕಂಪ್ಯೂಟರ್ಸ್ ಎಲ್ಲ, ಓಕೆ, ಮೆಂಟಲ್ ಎಬಿಲಿಟಿ ಎಲ್ಲ ಕೂಡ ನಿಮಗೆ ಇದೆಲ್ಲ ನಿಮಗೆ ನಾನು ಲಿಂಕ್ಸ್ ನ ಕೊಡ್ತೀನಿ. ಎಲ್ಲಿ ಸರ್? ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಡ್ತೀನಿ. ಸ್ಟಾರ್ಟ್ ಮಾಡ್ಕೊಳ್ಳಿ preparation. Everything is free in our YouTube. ಯಾವುದೇ ನೀವು ಪೇಡ್ ಕೋರ್ಸ್ ಹೋದ್ರೆ ಇಷ್ಟು ಇನ್ಫಾರ್ಮೇಶನ್ ನಿಮ್ಗೆ ಸಿಗಲ್ಲ. ಟೆಸ್ಟ್ ಸೀರೀಸ್ ಕೊಟ್ಕೊಂಡು ತಗೋಬೇಕಾಯ್ತದೆ, ನೀವು ತಗೊಳ್ಳಲ್ಲ. ಯಾಕಂದ್ರೆ ನಾನು ಏನಕ್ಕೆ ಕೇಳ್ತಾ ಇದ್ದೀನಿ ಅಂದ್ರೆ, ಈ ನಮ್ಮ ವಿಡಿಯೋಸ್ಗಳು ನೋಡಿ ಪ್ರೀವಿಯಸ್ ಎಕ್ಸಾಮ್ ಅಲ್ಲಿ ಸಕ್ಸಸ್ ಕಂಡಿರೋರು ತುಂಬಾ ಜನ ಇದ್ದಾರೆ. ಓಕೆ, ಸೊ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದೀನಿ. ನಮ್ಮ ಟೆಲಿಗ್ರಾಮ್ ಇನ್ಸ್ಟಾಗ್ರಾಮ್ ಫಾಲೋ ಮಾಡ್ಕೊಳ್ಳಿ. ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇದೆ. puneeth forum ಅಂತ ನೀವು ಸರ್ಚ್ ಮಾಡಿದ್ರು ಅಟ್ puneeth forum ಅಂತ ಟೆಲಿಗ್ರಾಮ್ ಮತ್ತೆ ಇನ್ಸ್ಟಾಗ್ರಾಮ್ ಅಲ್ಲಿ ಈ ರೀತಿ ಸಿಂಬಲ್ ಎಲ್ಲ ಸಿಗುತ್ತೆ. ಜಾಯ್ನ್ ಆಗಿ ಸ್ನೇಹಿತರೆ. ಆಲ್ರೆಡಿ ಈ detail P D F Hyderabad Karnataka, non Hyderabad Karnataka below degree ನಮ್ಮ ಟೆಲಿಗ್ರಾಮ್ ಅಲ್ಲಿ ಶೇರ್ ಮಾಡಿದೀನಿ ನೋಡಿ. ಸೊ ನಮಸ್ಕಾರ, ಮತ್ತೊಂದು ನೋಟಿಫಿಕೇಶನ್ ಜೊತೆ ಇನ್ನೊಂದ್ಸಲ ವಿಡಿಯೋಗೆ ಬರ್ತೀನಿ. ಧನ್ಯವಾದಗಳು.